Second PUC exam 2 ಏನು ನಡೀತಾ ಇದೆ, ಸೊ ಈ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ KCET ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಡೌಟ್ ವಿದ್ಯಾರ್ಥಿಗಳಲ್ಲಿ ಇರುತ್ತೆ. ಆ ಎಲ್ಲ ಡೌಟ್ಗೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಸೊ ಹೀಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಚಾನಲ್ ಅನ್ನ ಮೊದಲ ಬಾರಿ ವಿಸಿಟ್ ಮಾಡಿದೀರಾ ಅನ್ನೋದಾದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ಸೊ ಮೊದಲನೇ ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ನಾವು ಸೆಕೆಂಡ್ PUC exam 2 ಅನ್ನ ಬರಿಬೇಕು ಅಂತ ಹೇಳಿದ್ರೆ, ಆ ಒಂದು ಎಕ್ಸಾಮ್ ಅನ್ನ ಬರೆದಾಗ ಯಾವುದೇ ಒಂದು ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ಕಡಿಮೆ ಬಂದ್ರೆ ಆವಾಗ ಏನಾಗುತ್ತೆ ಅಂತ ಹೇಳಿ. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಇದು ಎಕ್ಸಾಮ್ 1 ಅಂತ ತಿಳ್ಕೊಳ್ಳಿ, ಹಾಗೇನೆ ಇದು ಎಕ್ಸಾಮ್ 2. ಓವರ್ ಆಲ್ ಆಗಿ ನಿಮಗೆ 600ಕ್ಕೆ ನೀವು ಎಲ್ಲ ಸಬ್ಜೆಕ್ಟ್ ಅನ್ನ ಎಕ್ಸಾಮ್ ನ ಬರ್ದಿದ್ದೀರಾ ಅಂತ ಕನ್ಸಿಡರ್ ಮಾಡೋದಾದ್ರೆ, 600ಕ್ಕೆ ಮೊದಲು 520 ಬಂದಿತ್ತು ಅಂತ ಕನ್ಸಿಡರ್ ಮಾಡೋದಾದ್ರೆ, ಎಕ್ಸಾಮ್ 2 ನಲ್ಲಿ ಏನಾದ್ರು 525 ಬಂತು ಅಂತ ಹೇಳಿದ್ರೆ ಈ ಮಾರ್ಕ್ಸ್ ಅನ್ನೇ ಕನ್ಸಿಡರ್ ಮಾಡ್ತಾರೆ. ನಿಮ್ಮ ಮಾರ್ಕ್ಸ್ ಕಾರ್ಡ್ ಬರುತ್ತಲ್ವಾ, ಸೊ ಆ ಮಾರ್ಕ್ಸ್ ಕಾರ್ಡ್ ಅಲ್ಲಿ 525 ಬಂದಿದೆ ಅಂತಾನೆ ಕನ್ಸಿಡರ್ ಮಾಡಲಾಗುತ್ತೆ. ಸೊ ಎಕ್ಸಾಮ್ 2 ಅನ್ನ ಬರೆದು ನಿಮ್ ಮಾರ್ಕ್ಸ್ ಏನಾದ್ರು ಜಾಸ್ತಿ ಆದ್ರೆ ಅದು ಇಲ್ಲಿ ಆಡ್ ಆಗ್ತಾ ಹೋಗುತ್ತೆ. ಇನ್ನು ನೀವೇನಾದ್ರೂ ಒಂದೆರಡೇ ಸಬ್ಜೆಕ್ಟ್ ಅನ್ನ ಬರ್ದಿದ್ದೀರಾ, ಫಾರ್ ಎಕ್ಸಾಂಪಲ್ ಮ್ಯಾಥ್ಸ್ ಹಾಗೇನೆ ಬಯಾಲಜಿ, ಈ ಎರಡು ಎಕ್ಸಾಮ್ಗೆ ಮೊದಲನೇ ಎಕ್ಸಾಮ್ ಅಲ್ಲಿ ನೀವು ಫೇಲ್ ಆಗಿದ್ದೀರಾ ಅಂತ ಕನ್ಸಿಡರ್ ಮಾಡಿ. ಓಕೆ, ಫೇಲ್ ಆಗಿದ್ದೀರಾ ಅನ್ನೋದಾದ್ರೂ ಕೂಡ ಎಕ್ಸಾಮ್ 2 ಇದೆಯಲ್ವಾ, ಈ ಎಕ್ಸಾಮ್ ಅಲ್ಲಿ ಈ ಎರಡು ಪರೀಕ್ಷೆಗಳನ್ನ ನೀವು ಬರೆದು ಅವೆರಡನ್ನ ನೀವು ಪಾಸ್ ಆದ್ರಿ ಅಂತ ಹೇಳಿದ್ರೆ, ಸೊ ಮಾರ್ಕ್ಸ್ ಕಾರ್ಡ್ ಅಲ್ಲಿ ನೀವು ಫೇಲ್ ಆಗಿ ನಂತರ ಪಾಸ್ ಆಗಿದ್ದೀರಾ ಅಂತ ಬರೆಯೋದಿಲ್ಲ, ಡೈರೆಕ್ಟ್ ಆಗಿ ನೀವು ಪಾಸ್ ಆಗಿದ್ದೀರಾ ಅಂತಾನೆ ಬರೀತಾರೆ. ಜೊತೆಗೆ ಎಷ್ಟು ಮಾರ್ಕ್ಸ್ ತಗೊಂಡಿರ್ತಾರೋ ಆ ಮಾರ್ಕ್ಸ್ ಅನ್ನು ಕೂಡ ಮ್ಯಾಥ್ಸ್ ನ ಮುಂದೆ ಆಡ್ ಮಾಡ್ತಾರೆ, ಬಯಾಲಜಿಯ ಮುಂದೆ ಆಡ್ ಮಾಡ್ತಾರೆ. ಹಾಗೇನೆ ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ನೀವು ಎಕ್ಸಾಮ್ 1 ಅಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಗೆ 520 ಮಾರ್ಕ್ಸ್ ಬಿದ್ದಿತ್ತು, ಎಕ್ಸಾಮ್ 2 ಅನ್ನ ಬರ್ದ್ರಿ, ಆವಾಗ ಟೋಟಲ್ ಮಾಡಿದಾಗ 480 ಮಾರ್ಕ್ಸ್ ಆಯ್ತು ಅನ್ನೋದಾದ್ರೆ ಇದೇ ಮಾರ್ಕ್ಸ್ ಅನ್ನ ಕನ್ಸಿಡರ್ ಮಾಡ್ತಾರ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಅವಾಗ ಇದನ್ನ ಕನ್ಸಿಡರ್ ಮಾಡೋದಿಲ್ಲ, 520. ಸೊ ಈ ಮಾರ್ಕ್ಸ್ ಅನ್ನ ಕನ್ಸಿಡರ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ, ಇವಾಗ 520 480 ಮಾರ್ಕ್ಸ್ ಬಂದಿದೆ ಅನ್ನೋದಾದ್ರೆ, ಅಂದ್ರೆ 520 ಮೊದಲ ಎಕ್ಸಾಮ್ ಅಲ್ಲಿ, 480 ಸೆಕೆಂಡ್ ಎಕ್ಸಾಮ್ ಅಲ್ಲಿ, ಇವೆರಡನ್ನ ಕಂಪೇರ್ ಮಾಡ್ತಾರೆ. ಸೊ ಇವೆರಡರಲ್ಲಿ ಯಾವ್ದು ಜಾಸ್ತಿ ಇದೆಯೋ ಸೊ ಅದನ್ನ ಕನ್ಸಿಡರ್ ಮಾಡಿ ಇಲ್ಲಿ ಬರೀತಾರೆ. ಅದೇನೆ ಇಲ್ಲಿ ಜಾಸ್ತಿ ಮಾರ್ಕ್ಸ್ ಬಂದು ಇಲ್ಲಿ ಈ ರೀತಿಯಾಗಿ 520 ಬಂದು ಮೊದಲನೇ ಎಕ್ಸಾಮ್ ಅಲ್ಲಿ 520, ಸೆಕೆಂಡ್ ಎಕ್ಸಾಮ್ ಅಲ್ಲಿ 540 ಬಂದಿದ್ರು ಕೂಡ, ಸೊ ಇವೆರಡನ್ನ ಕಂಪೇರ್ ಮಾಡ್ತಾರೆ, ಇದು ಜಾಸ್ತಿ ಅಲ್ವಾ, ಸೊ ಇದನ್ನೇ ಕನ್ಸಿಡರ್ ಮಾಡಿ ಅದನ್ನೇ ಇಲ್ಲಿ ಅಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಎಂಟ್ರಿ ಮಾಡ್ತಾರೆ. ಇನ್ನು ಮತ್ತೊಂದು ಡೌಟ್ ಇರಬಹುದು, ಅದೇನಪ್ಪಾ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಮ್ಯಾಥ್ಸ್, ಬಯಾಲಜಿ ಹಾಗೇನೆ ಕೆಮಿಸ್ಟ್ರಿ ಈ ಮೂರು ಎಕ್ಸಾಮ್ ಅನ್ನ ನೀವು ಬರ್ದಿದ್ದೀರಾ. ಹಾಗೇನೆ ಎಕ್ಸಾಮ್ 1 ಅಲ್ಲಿ ನಿಮಗೆ ಮ್ಯಾಥ್ಸ್ ಅಲ್ಲಿ 45, ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದಷ್ಟೇ, ಬೇಡ ಒಂದು 55 ಅಂತ ಕನ್ಸಿಡರ್ ಮಾಡಿ, ಬಯಾಲಜಿನಲ್ಲಿ ಒಂದು 80, ಹಾಗೇನೆ ಕೆಮಿಸ್ಟ್ರಿನಲ್ಲಿ ಒಂದು 70 ಬಂದಿದೆ. ಸೊ ಈ ರೀತಿಯಾಗಿ ಮಾರ್ಕ್ಸ್ ಬಂದಿದೆ ಅಂತ ಕನ್ಸಿಡರ್ ಮಾಡೋದಾದ್ರೆ, ಸೊ ಇವಾಗ ನೀವು ಈ ಬಯಾಲಜಿ ಎಕ್ಸಾಮ್ ಅನ್ನ ಬರೀತಾ ಇಲ್ಲ, ಯಾಕಂತಂದ್ರೆ 80 ಮಾರ್ಕ್ಸ್ ಬಂದಿದೆ, ನಮ್ಗೆ ಸಾಕು ಅಂತ ನಿಮ್ಗೆ ಅನ್ಸಿದೆ. ಬಟ್ ಈ ಒಂದು ಮ್ಯಾಥ್ಸ್ ಅಲ್ಲಿ 55 ಬಂದಿದೆ ಅಲ್ವಾ, ಸೊ ಅದನ್ನ ಟ್ರೈ ಮಾಡೋಣ ಅಂತ ಅನಿಸ್ತು. ಹಾಗೇನೆ ಕೆಮಿಸ್ಟ್ರಿ ಕೂಡ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬಹುದೇನೋ, ಒಂದು 5ರಿಂದ 10 ಮಾರ್ಕ್ಸ್ ಜಾಸ್ತಿ ಬರಬಹುದೇನೋ ಅಂತ ಹೇಳಿ ನೀವು ಇಲ್ಲಿ ಮತ್ತೊಂದು ಎಕ್ಸಾಮ್ ಅನ್ನ ಅಂದ್ರೆ ಎಕ್ಸಾಮ್ 2 ಅನ್ನ ಬರ್ದ್ರಿ ಅಂತ ತಿಳ್ಕೊಳ್ಳಿ. ಆವಾಗ ನಿಮಗೆ ಮ್ಯಾಥ್ಸ್ ಎಕ್ಸಾಮ್ ಅಲ್ಲಿ 55 ಇದ್ದದ್ರಲ್ಲಿ 55 ಇತ್ತಲ್ವಾ, ಸೊ ಇಲ್ಲಿ ನಿಮಗೆ 70 ಬಂತು ಮ್ಯಾಥ್ಸ್ ಅಲ್ಲಿ.
ಹಾಗೇನೆ ಕೆಮಿಸ್ಟ್ರಿ ಎಕ್ಸಾಮ್ ಅನ್ನ ಬರ್ದಿದ್ರಲ್ವಾ, ಸೊ ಅದರಲ್ಲಿ 70 ಇದ್ದಿದ್ದೆ 65 ಬಂದ್ಬಿಡ್ತು ಅಂತ ತಿಳ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂತ ನೀವು ಕನ್ಸಿಡರ್ ಮಾಡೋದಾದ್ರೆ, ಅವಾಗ್ಲೂ ಕೂಡ ಅಷ್ಟೇ ಮೊದಲನೇ ಎಕ್ಸಾಮ್ ಹಾಗೇನೆ ಸೆಕೆಂಡ್ ಎಕ್ಸಾಮ್ ಎರಡು ಕೂಡ ಕಂಪೇರ್ ಮಾಡ್ತಾರೆ ಇಂಡಿವಿಜುವಲ್ ಸಬ್ಜೆಕ್ಟಿಗಾಗಿ. ಇವಾಗ ಮ್ಯಾಥ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಮೊದಲ ಎಕ್ಸಾಮ್ ಅಲ್ಲಿ 55, ಸೆಕೆಂಡ್ ಎಕ್ಸಾಮ್ ಅಲ್ಲಿ 70, ಯಾವ್ದು ಹೆಚ್ಚಿದೆ ಅಂತ ನೋಡ್ತಾರೆ. 70 ಹೆಚ್ಚಿದೆ ಅಲ್ವಾ, ಸೊ ಹೀಗಾಗಿ ಮ್ಯಾಥ್ಸಿಗೆ 70 ಅಂತಾನೆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಎಂಟ್ರಿ ಮಾಡೋದು. ಹಾಗೇನೆ ಕೆಮಿಸ್ಟ್ರಿಯ ಮೊದಲನೇ ಎಕ್ಸಾಮ್ ಅಲ್ಲಿ 70 ಬಂದಿತ್ತು, ಸೆಕೆಂಡ್ ಎಕ್ಸಾಮ್ ಅಲ್ಲಿ 65, ಇದನ್ನು ಕೂಡ ಕಂಪೇರ್ ಮಾಡ್ತಾರೆ. ಸೊ ಇದನ್ನ ಕಂಪೇರ್ ಮಾಡಿದಾಗ ಜಾಸ್ತಿ ಇರೋದು 70, ಸೊ ಹೀಗಾಗಿನೇ 70 ಮಾರ್ಕ್ಸ್ ಬಂದಿದೆ ಅಂತಾನೆ ಕನ್ಸಿಡರ್ ಮಾಡಿ ಅದನ್ನ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಎಂಟ್ರಿ ಮಾಡೋದು. ಸೊ ಡೌಟ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಮೊದಲನೇ ಎಕ್ಸಾಮ್ ಅಲ್ಲಿ ನೀವು ಪಾಸ್ ಆಗಿದ್ದೀರಾ, ಸೆಕೆಂಡ್ ಎಕ್ಸಾಮ್ ಅನ್ನ ಬರೀತಾ ಇದ್ದೀರಾ. ಸೊ ಆವಾಗ ಸೆಕೆಂಡ್ ಎಕ್ಸಾಮ್ ಅಲ್ಲಿ ಸ್ವಲ್ಪ ಜಾಸ್ತಿ ಮಾರ್ಕ್ಸ್ ಬಂತು ಅಂತ ಹೇಳಿದ್ರೆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಏನಾದ್ರು ನೀವು ಸಪ್ಲಿಮೆಂಟರಿ ಕಟ್ಟಿ ಪಾಸ್ ಆಗಿದ್ದೀರಾ ಅಂತ ಹೇಳಿ ಅಲ್ಲಿ ಮೆನ್ಷನ್ ಮಾಡಿರ್ತಾರ. ಸೊ ಈ ಒಂದು ವಿಷಯ ತುಂಬಾ ಜನರಿಗೆ ಇರುವಂತಹ ಡೌಟ್. ಅಥವಾ ಮೊದಲನೇ ಎಕ್ಸಾಮ್ ಅಲ್ಲಿ ನೀವು ಫೇಲ್ ಆಗಿದ್ದೀರಾ, ಸೆಕೆಂಡ್ ಎಕ್ಸಾಮ್ ಅಲ್ಲಿ ಪಾಸ್ ಆಗಿದ್ದೀರಾ, ಅವಾಗ ಏನಾದ್ರು ಸಪ್ಲಿಮೆಂಟರಿ ಅಂತ ಬರೀತಾರಾ? ಸೊ ಅದು ಕೂಡ ಡೌಟ್ ಇದೆ. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ನೀವು ಎಕ್ಸಾಮ್ 1 ಹಾಗೇನೆ ಎಕ್ಸಾಮ್ 2 ಈ ಎರಡು ಎಕ್ಸಾಮ್ ಅನ್ನ ಮುಗಿಸಿದೀರಾ. ಸೊ ಎರಡು ಎಕ್ಸಾಮ್ ಅನ್ನ ಮುಗಿಸಿದ ನಂತರ ಮಾರ್ಕ್ಸ್ ಕಾರ್ಡ್ ಬರುತ್ತಲ್ವಾ, ಆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಈ ಎರಡು ಎಕ್ಸಾಮ್ ಅಲ್ಲಿ ಪಾಸ್ ಆಗಿರಿ ಅಥವಾ ಒಂದ್ ಎಕ್ಸಾಮ್ ಅಲ್ಲಿ ಪಾಸ್ ಆಗಿ ಇನ್ನೊಂದು ಎಕ್ಸಾಮ್ ಅಲ್ಲಿ ಫೇಲ್ ಆಗಿರಿ, ಅಥವಾ ಮೊದಲೇ ಪಾಸ್ ಆಗಿ ಸೆಕೆಂಡ್ ಎಕ್ಸಾಮ್ ಅಲ್ಲಿ ಫೇಲ್ ಆಗಿರಿ, ಬಟ್ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಎಲ್ಲೂ ಕೂಡ ಸಪ್ಲಿಮೆಂಟರಿ ಅಂತ ಬರೆಯೋದಿಲ್ಲ. ಸೊ ಸಪ್ಲಿಮೆಂಟರಿ ಅಂತ ಬರೆಯೋದಿಲ್ಲ. ರೆಗ್ಯುಲರ್ ಆಗಿ ಪಾಸ್ ಆದಾಗ ಯಾವ ರೀತಿಯಾಗಿ ಮಾರ್ಕ್ಸ್ ಕಾರ್ಡ್ ಇರುತ್ತೋ ಅದೇ ರೀತಿಯಾಗಿ ಮಾರ್ಕ್ಸ್ ಕಾರ್ಡ್ ಇರುತ್ತೆ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಎಕ್ಸಾಮ್ 1 ಹಾಗೇನೆ ಎಕ್ಸಾಮ್ 2 ಎರಡು ಎಕ್ಸಾಮ್ ನ ನೀವು ಬರ್ದಿದ್ದೀರಾ. ಹಾಗೇನೆ ಈ ಸಮಯದಲ್ಲಿ ನೀವು ಈ ಎಕ್ಸಾಮ್ 2 ಗಿಂತ ಮೊದಲೇನೆ KCET exam ಅನ್ನು ಕೂಡ ಬರ್ದಿದ್ದೀರಾ. ಸೊ ಇವಾಗ ಈ ಎರಡರಲ್ಲಿ ಯಾವ ಮಾರ್ಕ್ಸ್ KCET ಗೆ ಕೌಂಟ್ ಆಗುತ್ತೆ? ಸೊ ಇದು ಕೂಡ ತುಂಬಾ ಜನರಿಗೆ ಡೌಟ್ ಇದೆ. ಸೊ ಹೀಗಾಗಿನೇ ಸೆಕೆಂಡ್ ಎಕ್ಸಾಮ್ ಅನ್ನ ಬರಿಬೇಕಾ ಬೇಡವಾ ಅನ್ನುವಂತಹ ಡೌಟ್ ಕೂಡ ತುಂಬಾ ಜನರಿಗೆ ಇರುವಂತದ್ದು. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ನೀವು ಎಕ್ಸಾಮ್ 1 ಹಾಗೇನೆ ಎಕ್ಸಾಮ್ 2 ಎರಡನ್ನು ಕೂಡ ಬರೀಬಹುದು. ಹಾಗೇನೆ ಈ ಎರಡು ಎಕ್ಸಾಮ್ ಅಲ್ಲಿ ಕಂಪೇರ್ ಮಾಡ್ತಾರೆ, ಯಾವ ಒಂದು ಎಕ್ಸಾಮ್ ಅಲ್ಲಿ ನಿಮ್ಗೆ ಯಾವ ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಗೆ ಜಾಸ್ತಿ ಮಾರ್ಕ್ಸ್ ಬಂದಿದೆಯೋ ಸೊ ಆ ಮಾರ್ಕ್ಸ್ ಅನ್ನೇ KCET ಗೆ ಕನ್ಸಿಡರ್ ಮಾಡೋದು. ಸೊ ಕಡಿಮೆ ಮಾರ್ಕ್ಸ್ ಅನ್ನ ಕನ್ಸಿಡರ್ ಮಾಡೋದಿಲ್ಲ. ಸೊ ಟೆನ್ಷನ್ ಬೇಡ, ಸೆಕೆಂಡ್ ಎಕ್ಸಾಮ್ ಬರೆಯೋರು ಆರಾಮಾಗಿನೇ ಬರೀಬಹುದು. ಅದರಲ್ಲೂ ಕೂಡ ಈ ಸಲ ಯಾವುದೇ ರೀತಿಯಾಗಿ ಫೀ ಇಲ್ಲ. ಮೊದಲ ಎಕ್ಸಾಮ್ಗೆ ಅಂದ್ರೆ ಒಂದೇ ಎಕ್ಸಾಮ್ಗೆ 140 ರುಪೀಸ್ ಕೊಡಬೇಕಿತ್ತು, ಎರಡು ಎಕ್ಸಾಮ್ ಬರೆಯೋದಾದ್ರೆ 270 ಕೊಡಬೇಕಿತ್ತು, ಮೂರ್ಕಿಂತ ಹೆಚ್ಚಾದ್ರೆ 400 ರೂಪಾಯಿ ಫೀ ಅನ್ನು ಕೊಡಬೇಕಾಗಿತ್ತು. ಬಟ್ ಈ ಸಲ ಈ ರೀತಿಯಾಗಿ ಯಾವುದೇ ರೀತಿಯಾಗಿ ಫೀ ಕಟ್ಟುವಂಥದ್ದಿಲ್ಲ. ಈಸಿಯಾಗಿ ನೀವು ಫ್ರೀಯಾಗಿ ಎಕ್ಸಾಮ್ 2 ಅನ್ನ ಬರೀಬಹುದು. ಸೊ ಹೀಗಾಗಿನೇ ಯಾವ್ದಾದ್ರು ಸಬ್ಜೆಕ್ಟ್ ಅಲ್ಲಿ ಮಾರ್ಕ್ಸ್ ಅನ್ನ ಇನ್ಕ್ರೀಸ್ ಮಾಡ್ಕೊಳ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಆರಾಮಾಗಿ ನೀವು ಎಕ್ಸಾಮ್ 2 ಅನ್ನ ಅಟೆಂಡ್ ಮಾಡಬಹುದು, ಅದು ಕೂಡ ಫ್ರೀಯಾಗಿ. ಸೊ ಇದಿಷ್ಟು ಮೇಜರ್ ಆಗಿ ತುಂಬಾ ಜನ ಕೇಳಿರುವಂತಹ ಪ್ರಶ್ನೆಗಳು. ಇದನ್ನ ಬಿಟ್ಟು ಬೇರೆ ಏನಾದ್ರೂ ಪ್ರಶ್ನೆಗಳಿದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಆ ಎಲ್ಲಾ ಕಮೆಂಟ್ಗಳಿಗೆ ಉತ್ತರವನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.